ಕರ್ನಾಟಕ ಕಾವಲು ಪಡೆ ವತಿಯಿಂದ ಇಂದು ವೈದ್ಯರ ದಿನಾಚರಣೆಯ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರಿಗೆ ಗುಲಾಬಿ ಹೂವನ್ನು ಕೊಡುವ ಮುಖಾಂತರ ವೈದ್ಯರಿಗೆ ಶುಭ ಕೋರಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದಂತಹ ಎ.ಅಬ್ದುಲ್ ಮಾಲಿಕ್.ಮಾತನಾಡಿ ವೈದ್ಯರ ಕರ್ತವ್ಯದ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಇದೇ ವೇಳೆ ಕನ್ನಡ ಪರ ಹಿರಿಯ ಹೋರಾಟಗಾರರಂತಹ ಬ್ರಹ್ಮಾನಂದರವರು ಮಾತನಾಡಿ ಆಸ್ಪತ್ರೆಗೆ ಬರುವಂತಹ ವೈದ್ಯರಿಗೆ ಗೌರವಿಸಬೇಕು ಎಂದು ತಾಲೂಕು ಗೌರವಾಧ್ಯಕ್ಷರಾದಂತಹ ರಾಮೇಗೌಡ ಹಾಗೂ ಮಿಮಿಕ್ರಿ ರಾಜು ವೈದ್ಯರಿಗೆ ಶುಭ ಕೋರಿದರು.
ಅಕಸ್ಮಾತ್ ಏರುಪೇರಾದಾಗ ಆರೋಗ್ಯದಲ್ಲಿ ವೈದ್ಯರ ಸಲಹೆ ಮತ್ತು ಅವರ ಒಂದು ಕ್ರಮ ಅತ್ಯಂತ ಅಗತ್ಯವಾಗಿರುತ್ತೆ. ಹಾಗಾಗಿ ವೈದ್ಯರೇ ಮೊದಲನೇ ದೇವರು ಅಂತಂತ ನಾನಾದರೂ ಭಾವಿಸ್ತೇನೆ. ಜೊತೆಗೆ ಈ ದಿನ ವೈದ್ಯರ ದಿನಾಚರಣೆ ಆಗಿರೋದ್ರಿಂದ, ವಿಶ್ವ ವೈದ್ಯರ ದಿನಾಚರಣೆ ಆಗಿರೋದ್ರಿಂದ ಅವರಿಗೆ ಶುಭಾಶಯವನ್ನು ಕೋರಿ ಅವರಿಗೆ, ವೈದ್ಯರಿಗೆ, ಎಲ್ಲ ವೈದ್ಯರಿಗೆ, ವಿಶ್ವದ ಎಲ್ಲ ವೈದ್ಯರಿಗೆ ಆರೋಗ್ಯ ಆಯಸ್ಸನ್ನ ದೇವರು ಕರುಣಿಸಲಿ ಅಂತ ಹೇಳಿ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಾರೈಸಕ್ಕೆ ಬಂದಿದ್ದಾರೆ. ಸೊ ತಮಗೂ ಕೂಡ ಸರ್, ವೈದ್ಯರಿಗೆ ಇಷ್ಟೊಂದು ನೀವು ಚೆನ್ನಾಗಿ ಹೇಳಿದ್ದೀರಾ. ಸೊ ನೀವು ಬರೋದ್ರಿಂದ ನಮಗೂ ಒಂಥರ ಉತ್ಸಾಹ ಬರುತ್ತೆ ಕೆಲಸ ಮಾಡೋಕ್ಕೆ. ಸೊ ನಮ್ಮ ಕೆಲಸ ನಾವು ಚೆನ್ನಾಗಿ ಮಾಡ್ತಾ ಇದ್ದೀವಿ. ಸೊ ಇನ್ನಷ್ಟು ನೀವು ಬಂದಾಗ ಇನ್ನೂ ಹುರುಪು ತರುತ್ತೆ. ಸೊ ಈ ಕರ್ನಾಟಕ ಕಾವಲು ಪಡೆಯವರಿಗೆ ನಮ್ಮೆಲ್ಲ ವೈದ್ಯರ ಕಡೆಯಿಂದ ಮತ್ತು ನಮ್ಮ ಆಡಳಿತ ವೈದ್ಯಾಧಿಕಾರಿಗಳಿಂದ ಶುಭಾಶಯಗಳನ್ನು ಸಲ್ಲಿಸ್ತೀನಿ.
ಸರ್, ನೀವು ಸರ್ ಮಾತಾಡಿ ಸರ್.
ವೈದ್ಯರ ದಿನಾಚರಣೆ ಅಂಗವಾಗಿ ಈ ಕಾವಲು ಪಡೆಯ ಸದಸ್ಯರು ಬಂದು ಶುಭಾಶಯ ಕೋರಿರ್ತಾರೆ. ಅವರಿಗೆ ತುಂಬ ಧನ್ಯವಾದಗಳು. ಮತ್ತು ನಮ್ಮನ್ನು ದೇವ್ರಿಗೆ ಹೋಲಿಸಬೇಡಿ, ನಮ್ಮನ್ನು ಮನುಷ್ಯರಂತೆ ಕಂಡ್ರೆ ಸಾಕು. ಎಲ್ಲರೂ ನಮ್ಗೆ ಸಹಕರಿಸಿದ್ರೆ ನಾವು ಇನ್ನೂ ಹೆಚ್ಚಿನ ಕೆಲಸ ಮಾಡೋಕ್ಕೆ ನಮಗೂ ಅನುಕೂಲ ಆಗುತ್ತೆ.
ಈ ಕಡೆ ನೋಡಿ, ಈ ಕಡೆ ನೋಡಿ.
ನಿಮಿಷ, ನಿಮಿಷ, ನಿಮಿಷ.
ನೀವು ಕೊಡಿ. ಮಾತಾಡಿ. ನೀವು ಕೂತ್ಕೊಳ್ಳಿ ಸರ್, ಮಾತಾಡಿ.
ಈ ದಿನ ಕರ್ನಾಟಕ ಕಾವಲು ಪಡೆ ವತಿಯಿಂದ ವೈದ್ಯರ ದಿನಾಚರಣೆ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಮ್ಮ ಗೌರವಾನ್ವಿತ ವೈದ್ಯರಿಗೆ ಅವರಿಗೆ ಸ್ವಾಗತ ಕೋರುವ ಮೂಲಕ ಇವತ್ತು ಶುಭಾಶಯ ಕೊಡ್ತಾ ಇದ್ದೇನೆ. ವೈದ್ಯರ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ದೇವರ ರೂಪದಲ್ಲಿ ಅವರನ್ನು ಕಾಣ್ತೇವೆ. ರೋಗಿಗಳು ಬಂದಾಗ ಅತ್ಯಂತ ಗೌರವವಾಗಿ ಅವರು ಕಾಣ್ತಾರೆ. ದೇವರು ಬಿಟ್ಟರೆ ನೆಕ್ಸ್ಟು ಇವ್ರನ್ನೇ ನಂಬ್ಕೊಂಡು ರೋಗಿಗಳು ಬರೋದ್ರಿಂದ ಅವರ ಉತ್ತಮ ಒಂದು ಸೇವೆಯನ್ನು ನಿಜಕ್ಕೂ ಶ್ಲಾಘನೀಯ, ಮೆಚ್ಚುವಂಥದ್ದು. ಅವರ ಸೇವೆ ಇನ್ನೂ ಹೀಗೆ ಒಳ್ಳೆಯ ಸೇವೆ ಮುಂದುವರಿಯಲಿ, ಅವರ ಸಾಮಾಜಿಕ ಸೇವೆ ಮುಂದುವರಿಯಲಿ. ಆ ಭಗವಂತ ವೈದ್ಯರಿಗೆ ಆಯುಸ್ಸು ಆರೋಗ್ಯವನ್ನು ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಕೇಳಿಕೊಳ್ಳುತ್ತಾ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಮತ್ತೊಮ್ಮೆ ವೈದ್ಯ ದಿನಾಚರಣೆಯ ಶುಭಾಶಯ ತಿಳಿಸ್ತೇನೆ. ಧನ್ಯವಾದಗಳು.